ಮಕ್ಕಳೆಲ್ಲಿದ್ದಾರೆ ನಾನು ಕಾಣ್ತಾ ಇಲ್ಲ, ಸೌಂಡ್ ಅಷ್ಟೇ ಕೇಳ್ತಾ ಇದೆ. ಶ್ರೀ ವೀರೇಶ್ವರ ಶಿಕ್ಷಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಅಡಿಯಲ್ಲಿ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ, ಪ್ರೌಢಶಾಲೆಯ ಒಂದು ಈ ಸಂಸ್ಥೆಯಲ್ಲಿ 10ನೇ ತರಗತಿಯ 10ನೇ ವರ್ಷದ ವಾರ್ಷಿಕೋತ್ಸವ ಅಂತಕ್ಕಂಥದ್ದು ನಡೆದಿದೆ. ಈ ವಾರ್ಷಿಕೋತ್ಸವ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರೆಡ್ಡಿ ಸರ್ ಅವರೇ, ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಇಲಾಖೆಯ ಗೌರವಾನ್ವಿತ ಅಧಿಕಾರಿಗಳಾಗಿರ್ತಕ್ಕಂಥ ಚನ್ನಬಸವರಾಜ್ ಮೇಟಿ ಸರ್ ಅವರೇ, ಮುಖ್ಯ ಆತಿಥ್ಯ ಸ್ಥಾನವನ್ನು ಅಲಂಕರಿಸಿರುವ ಸಹೋದರ CRP Ramaswamy ಅವರೇ, ಈ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮತಿ ಕವಿತಾ ಮೇಡಮ್ ಅವರೇ, ಹಿರಿಯರಾಗಿರ್ತಕ್ಕಂಥ ವಿರೂಪಾಕ್ಷಪ್ಪ ಬೋಲ್ಬಾಯಿ ಸರ್, ಗುರು ಹೂವಿನ ಬಾಯಿ ಸರ್ ಅವರೇ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ಪಾಲಕ ಪ್ರತಿನಿಧಿಗಳೇ, ಗೌರವಾನ್ವಿತ ಗುರುಬಂಧುಗಳೇ, ಸರ್ವ ಈ ಗ್ರಾಮದ ಸಜ್ಜನರೇ, ಪಾಲಕ ಬಂಧುಗಳೇ, ಎಲ್ಲಕ್ಕಿಂತ ಹೆಚ್ಚಾಗಿ ಈ ದೇಶದ ಭವಿಷ್ಯವನ್ನು ಬರೆಯುವ ಘನ ಉದ್ದೇಶವನ್ನು ಹೊತ್ತುಕೊಂಡಿರುವ ಮುದ್ದು ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಈ ಸಾಯಂಕಾಲದ ನಮನಗಳು. ಇಲ್ಲಿ ಸಮಯ ಭಾಳಾಗಿದೆ. ನಾವು ಮಾತನಾಡ್ತಕ್ಕಂಥ ಮಾತುಗಳಿಗಿಂತ ನಿಮ್ಮ ಮಕ್ಕಳು ವ್ಯಕ್ತಪಡಿಸ್ತಕ್ಕಂಥ ಪ್ರತಿಭೆಯನ್ನು ನೋಡ್ತಕ್ಕಂಥ ಕಾತುರದಲ್ಲಿದ್ದೀರಿ ತಾವೆಲ್ಲ. ಅದಕ್ಕೆ ನಾನು ಭಾಳಷ್ಟು ಸಮಯ ಅಂತ ತಗೊಳಲ್ಲ. ಇಲ್ಲಿ ಪಾಲಕ ಬಂಧುಗಳು ಭಾಳಷ್ಟು ಇರೋದ್ರಿಂದ ವಿದ್ಯಾರ್ಥಿಗಳು ತಮ್ಮದೇ ಆಗಿರತಕ್ಕಂಥ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಸಿದ್ಧವಾಗುವ ಕೈಂಕರ್ಯದಲ್ಲಿ ತಲ್ಲೀನರಾಗಿರುವುದರಿಂದ ವಿದ್ಯಾರ್ಥಿಗಳನ್ನೊಳಗೊಂಡು, ಪಾಲಕರನ್ನೊಳಗೊಂಡು ಮತ್ತು ಈ ಸಂಸ್ಥೆಯನ್ನೊಳಗೊಂಡು ಒಂದೆರಡು ಮಾತುಗಳನ್ನು ಹೇಳಿ ನನ್ನ ಅಭಿಪ್ರಾಯವನ್ನು ಮುಗಿಸ್ತಾ ಇದ್ದೀನಿ. ಗೌರವಾನ್ವಿತ ಪಾಲಕ ಬಂಧುಗಳೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತು 21ನೇ ಶತಮಾನದ ಅತ್ಯಂತ ಪ್ರಮುಖ ಅಸ್ತ್ರ ಯಾವುದಪ್ಪ ಅಂತ ಹೇಳಿದ್ರೆ ಶಿಕ್ಷಣ. The most powerful weapon ಯಾವುದಂತಂದ್ರೆ ಅದು ಎಜುಕೇಷನ್ ಅಂತ. The most powerful part in the body ಅಂತ ಕೇಳಿದಾಗ ಮೈಂಡ್ ಅಂತ. ಜಗತ್ತಿನ ವ್ಯವಸ್ಥೆಯನ್ನು ಬದಲಾವಣೆ ಮಾಡ್ತಕ್ಕಂಥ ತಾಕತ್ತು ಶಿಕ್ಷಣಕ್ಕಿದೆ. ಪ್ರತಿ ವ್ಯಕ್ತಿಯನ್ನ ಅದರ ಸ್ಥಿತ್ಯಂತರಗಳೆಲ್ಲವನ್ನು ಕಂಡು ಶ್ರೇಷ್ಠವಾಗಿರ್ತಕ್ಕಂಥ ರೀತಿಯೊಳಗೆ ಎದ್ದು ನಿಲ್ತಕ್ಕಂಥ ತಾಕತ್ತು ಅವನ ಮೈಂಡಿಗಿದೆ.
ಅದಕ್ಕೆ ಶಿಕ್ಷಣ ಮತ್ತು ಮನಸ್ಸು ಇವೆರಡು ರತ್ತ ಇವತ್ತು ಪಾಲಕರು ಮತ್ತು ಮಗುವಿನ ಚಿತ್ತ ಇರಬೇಕಾಗಿದೆ. ಹಿಂದಿನ ಕಾಲಕ್ಕಿತ್ತು ತಂದೆ ತಾಯಿಗಳಿಗೆ ಗಳಿಸಿರ್ತಕ್ಕಂಥ ಆಸ್ತಿನೋ, ತಂದೆ ರಾಜಕಾರಣಿನೋ ರಾಜನೋ ಇನ್ಯಾವುದೋ ಆಗಿದ್ದ ಮಗನು ಹಾಗೆ ಮುಂದುವರಿತಾನೆ ಅಂತಕ್ಕಂಥ ಕಾಲ ಇತ್ತು. ಈಗ ಆ ಥರ ಇಲ್ಲ. ಯಾವ ವ್ಯಕ್ತಿಯ ತಲೆಯೊಳಗಿರುವ ಮೆದುಳು ಚೆನ್ನಾಗಿ ಮಿಸುಗಾಡುತ್ತೋ ಅವನು ಈ ವ್ಯವಸ್ಥೆಯನ್ನು ಚೆನ್ನಾಗಿ ಕಂಟ್ರೋಲ್ನಾಗ ಇಟ್ಕೊಂತಾನೆ. ಯಾವ ವ್ಯಕ್ತಿಯ ಮೆದುಳು ಮಲ್ಕಂತದ ನೋಡು, ಅವನು ವ್ಯವಸ್ಥೆಯನ್ನು ಸಡಿಲ್ ಬಿಟ್ಟು ಹೋಗ್ತಾನೆ. ಅದೆಲ್ಲ ಕ್ಷೇತ್ರ ಇರ್ಬೋದು. ಅದಕ್ಕೆಲ್ಲ ತಾಯಂದಿರಿಗೆ ನಾನು ಹೇಳ್ತಕ್ಕಂಥದ್ದಿಷ್ಟೇ, ವಿದ್ಯಾರ್ಥಿಗಳು ಅಂತಕ್ಕಂಥವ್ರು ಹೆಂಗಿರ್ಬೇಕು ಅಂದ್ರೆ, if you are awake, you are not beggar. If you are sleep, you are not the king ಅಂತ ಒಂದು ಮಾತು ಬರ್ತದೆ. ಒಂದು ವೇಳೆ ನೀವು ಎಚ್ಚರವಾಗಿದ್ದರೆ ನೀನು ಭಿಕ್ಷಕನಾಗಲಾರಿ. ಒಂದು ವೇಳೆ ನೀನು ಮಲಗಿದರೆ ಖಂಡಿತ ನೀನು ರಾಜನಾಗಲಾರೆ ಅಂತ ಒಂದು ಮಾತು ಬರುತ್ತೆ. ಏನು ಎಚ್ಚರ ಅಂದ್ರೆ ಏನು? ಇವತ್ತು ನಾನು ಈ ಭೂಮಿಗೆ ಯಾಕೆ ಬಂದಿದ್ದೀನಿ, ಯಾವ ಉದ್ದೇಶವನ್ನು ಹೊತ್ಕೊಂಡಿದ್ದೀನಿ, ನನ್ನ ಗುರಿ ಏನು, ನಾನು ಮಾಡಬಹುದಾಗಿರ್ತಕ್ಕಂಥ ಕರ್ತವ್ಯಗಳೇನು ಅನ್ನೋದ್ರ ಬಗ್ಗೆ ಸದಾ ಜಾಗೃತಿ ಅಂತಕ್ಕಂಥದ್ದಿದ್ರೆ ಅವನು ದೊಡ್ಡ ವ್ಯಕ್ತಿ ಆಗ್ತಾನೆ. ಇಡೀ ವ್ಯವಸ್ಥೆಯನ್ನ ಪರಿವರ್ತನೆ ಮಾಡ್ತಕ್ಕಂಥ ತಾಕತ್ತು ಬರುತ್ತೆ. ನನಗೆಲ್ಲ ವ್ಯವಸ್ಥೆ ಇದೆ ಅಂತ ತಿಳ್ಕೊಂಡು ಅವನೇನಾದ್ರೂ ಮಲಗಿದ್ನ ಅಂತ ಹೇಳಿದ್ರೆ ಅವನು ಎಂದೂ ರಾಜ ಆಗಕ್ಕೆ ಸಾಧ್ಯ ಇಲ್ಲ, ಅಲ್ಲೇ ಮಲ್ಕೊಂಡೇ ಇರ್ತಾನೆ. ಅದಕ್ಕೆ ತಮ್ಮ ತಮ್ಮ ಮಕ್ಕಳು ಅಂತಕ್ಕಂಥವ್ರನ್ನ ಎಚ್ಚರಗೊಳಿಸ್ತಕ್ಕಂಥ ಜಾಗೃತಿ ಅಂತಕ್ಕಂಥ ತಂದೆ ತಾಯಿಗಳು ಮಾಡಬೇಕು. ಹಾಗಾದ್ರೆ ಮಾಡ್ತಾ ಇಲ್ಲ ಅಂತ ಕೇಳ್ತೀನಿ ಅಂತ ಅಲ್ಲ, ಎಲ್ಲ ತಂದೆ ತಾಯಿಗಳಿಗೂ ಇವತ್ತು ತಮ್ಮ ಮಕ್ಕಳನ್ನೇ ಆಸ್ತಿ ಮಾಡ್ಬೇಕಂತಕ್ಕಂಥ ಜವಾಬ್ದಾರಿ ಇದೆ. ಆದಾಗ್ಯೂ ನಾವು ಎಡತಾ ಇದ್ದೀವಿ ಮಕ್ಕಳ ಮೇಲಿನ ಮಮಕಾರದಿಂದ. ಒಬ್ಬ ತಾಯಂದಿರು ಬಹಳಷ್ಟು ಇರೋದ್ರಿಂದ ಒಂದು ದೃಷ್ಟಾಂತವನ್ನು ಹೇಳ್ತಾ ಇದ್ದೀನಿ. ಒಬ್ಬ ವ್ಯಕ್ತಿ, ಒಬ್ಬ ಮಹಿಳೆ ಈ ಜಗತ್ತಿಗೆ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಶ್ರೇಷ್ಠ ವಿಜ್ಞಾನಿಯಾಗಿರುವ ಥಾಮಸ್ ಆಲ್ವಾ ಎಡಿಸನ್ ಅಂತಕ್ಕಂಥವ್ರನ್ನ ಭೇಟಿ ಆಗ್ತಾರೆ ಒಂದು ಕಾರ್ಯಕ್ರಮಕ್ಕೆ ಬಂದಾಗ. ಆ ಥಾಮಸ್ ಆಲ್ವಾ ಎಡಿಸನ್ ಅನ್ನೋದನ್ನು ಗೊತ್ತಿರಲಾರ್ದಂಥ ಮಹಿಳೆ ಆಕಿ, ಅಷ್ಟೊಂದು ಮುಗ್ಧವಾಗಿರ್ತಕ್ಕಂಥ ಹೆಣ್ಮಗಳು. ಆಕೆ ಬಂದ, ಸರ್, ಈತ ನನ್ನ ಮಗ ಥಾಮಸ್ ಆಲ್ವಾ ಎಡಿಸನ್ ಆಗಬೇಕು ಅಂತ ನಾನು ಅನ್ಕೊಂಡಿದ್ದೀನಿ, ಅದಕ್ಕೆ ನೀವೇನು ಸಜೆಷನ್ ಮಾಡ್ತೀರಿ ಹೇಳ್ರಿ ಅಂತ ಕೇಳ್ತಾಳೆ. ಆಗ ಥಾಮಸ್ ಆಲ್ವಾ ಎಡಿಸನ್ ಅಂತಕ್ಕಂಥವ್ರು, ನಾನೇ ಥಾಮಸ್ ಆಲ್ವಾ ಎಡಿಸನ್ ನಿಂತಿದ್ದೀನಿ, ನಾನು ಯಾರಂತ ಅವ್ರಿಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡು ಅದನ್ನ ಗೊತ್ತು ಮಾಡೋದನ್ನು ಬೇಡ ಅಂತೇಳಿ ಆ ಮುಗ್ಧವಾಗಿರ್ತಕ್ಕಂಥ ಮಗುವನ್ನು ಕರಿತಾನೆ.
ತಲೆ ಮೇಲೆ ಕೈ ಆಡಿಸ್ತಾನೆ, ಬೆನ್ನನ್ನು ನೇವರಿಸ್ತಾನೆ, ಮತ್ತೆ ಕೈ ಹಿಡಿತಾನೆ. ಕೈ ಹಿಡಿದಾಗ ಆ ಹುಡುಗನ ಕೈಯೊಳಗೆ ಗಡಿಯಾರ ಇರುತ್ತೆ, ವಾಚ್ ಇರುತ್ತೆ. ಆಗ ಮಗುವಿಗೆ ಹೇಳ್ತಾನೆ, ಅಪ್ಪಿ ನಿನ್ನ ಕೈಯೊಳಗಿರುವಂಥ ಗಡಿಯಾರ ಐತಲ್ಲ, ಇದನ್ನು ನೋಡ್ಲಾರ್ದ ನೀನು ಓದು, ಥಾಮಸ್ ಆಲ್ವಾ ಎಡಿಸನ್ ಅಲ್ಲ, ಅವನಿಗಿಂತಲೂ ಶ್ರೇಷ್ಠ ವ್ಯಕ್ತಿ ನೀನಾಗ್ತೀಯಾ ಅಂತ ಹೇಳ್ತಾನೆ. ಇಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇ, ನಾನು ಸಮಯ ಅಂತಕ್ಕಂಥದ್ದನ್ನು ದುರುಪಯೋಗ ಪಡಿಸ್ಕೊಳ್ಳಾರ್ದನೆ ಸದುಪಯೋಗ ಪಡಿಸಿಕೊಂಡು ಅದನ್ನು ಓದುವ ಅವಧಿಯಲ್ಲಿ ಓದುವುದಕ್ಕೋಸ್ಕರವಾಗಿ ಮೀಸಲಾಗಿಟ್ಟರೆ ನಾವೆಂಥ ಎತ್ತರದ ವ್ಯಕ್ತಿಗಳಾಗಲಿಕ್ಕೆ ಸಾಧ್ಯತೆ ಅಂತಕ್ಕಂಥದ್ದಿದೆ. ಆ ಸಮಯವನ್ನು ಸದುಪಯೋಗ ಪಡ್ಕೊಳ್ಳಾರ್ದನೆ ಸುಮ್ಮನೆ ಅನಾಮಿಯಾಗಿ ನಾವು ತಿರುಗಾಡ್ತಾ ಇದ್ರೆ ಜೀವನ ವೇಸ್ಟ್ ಆಗುತ್ತೆ ಅಂತ. ಒಬ್ಬ ವ್ಯಕ್ತಿ ಇದ್ನಂತೆ ಒಂದು ಊರಿನೊಳಗೆ. ಅವ ದಿನಾಲು ಬಂದು ಮನೆಯೊಳಗೆ ಊಟ ಮಾಡ್ತಿದ್ದ, ಊರಿನೊಳಗೆ ಅಗಸಿ ಕಟ್ಟೆ ಅಂತಿರ್ತಾವ ಅಲ್ಲಿ ಕುಡ್ತಿದ್ದ, ಮತ್ತೆ ಊರಿನಾಗ ಹೋಟೆಲ್ ಅಂತ ಇರ್ತಾವ ಹಳ್ಳಿಯೊಳಗೆ ಅಲ್ಲಿ ಚಹಾ ಕುಡಿತಿದ್ದ. ಅಗಸಿ ಕಟ್ಟೆ ಮೇಲೆ ಕುಂದ್ರೋದು, ಚಹಾದ ಅಂಗಡಿ ಕುಂದ್ರೋದು, ಮಂದಿ ಸುದ್ದಿ ಮಾತಾಡೋದು, ಇಷ್ಟೇ ಜೀವನ ಆಗಿತ್ತು ಆತಂದು. ಅದಕ್ಕೆ ಆ ಊರಿನೊಳಗಿರ್ತಕ್ಕಂಥ ಒಬ್ಬ ಬುದ್ಧಿವಂತ ವ್ಯಕ್ತಿ, ಸ್ವಲ್ಪ ಏನೋ ತಿಳುವಳಿಕೆ ಇರ್ತಕ್ಕಂಥ ಯಜಮಾನ ಕರಿತಾನಪ್ಪಿ, ಏನಪ್ಪ ನಿನ್ನ ವಯಸ್ಸು, ಎಂಥ ಶಕ್ತಿ, ಏನೆಲ್ಲ ಮಾಡಬೇಕಾದಂಥ ತಾಕತ್ತಿರ್ತಕ್ಕಂಥ ಒಂದು ಸನ್ನಿವೇಶ ನಿಂದು, ಇಂಥದ್ರೊಳಗೆ ವೃಥಾ ಜೀವನವನ್ನು ಹಾಳು ಮಾಡ್ತೀಯದಲ್ಲೋ, ಸ್ವಲ್ಪ ಏನಾದ್ರೂ ಕೆಲಸ ಮಾಡಬಾರ್ದಾ ಅಂತ ಕೇಳ್ತಾನೆ. ಆಗ ಆತ ನಾನೇನು ಮಾಡಬೇಕು ಅಂತ ಕೇಳ್ತಾನೆ. ಏನಾದ್ರೂ ಮಾಡು. ಏನು ಮಾಡಲಿ, ನನಗೆ ಯಾರು ಉದ್ಯೋಗ ಕೊಡ್ತಾರೆ? ನಿನ್ನ ಹೊಲ ಐತಲ್ಲ, ಹೊಲಕ್ಕರ ಹೋಗು ಅಂತ. ಆಯ್ತು, ಹೊಲಕ್ಕೆ ಹೋದ ಏನು ಮಾಡಲಿ ಅಂತ ಕೇಳಿದ. ಏನಾದ್ರು ಸ್ವಲ್ಪ ಕೆಲಸ ಮಾಡು, ಕೃಷಿ ಮಾಡು. ಕೃಷಿ ಮಾಡಿ ಏನು ಮಾಡಲಿ? ಉತ್ತು ಬಿತ್ತು ಮಾಡು, ದವಸ ಧಾನ್ಯಗಳು ಬೆಳಿತಾವ. ಆಯ್ತು, ದವಸ ಧಾನ್ಯಗಳನ್ನ ತಗೊಂಡು ಏನು ಮಾಡಲಿ ಅಂದ. ಅವನು ಮಾರ್ಕೆಟ್ಗೆ ಹೋಗಿ ಮಾರಾಟ ಮಾಡು, ದುಡ್ಡು ಬರುತ್ತಾ ಅಂದ. ದುಡ್ಡು ತಗೊಂಡು ಏನು ಮಾಡಲಿ ಅಂದ. ಒಂದು ಚಂದೊಂದು ಮನೆ ಕಟ್ಟಿಸ್ಕೋ ಅಂದ. ಮನೆ ಕಟ್ಟಿಸ್ಕೊಂಡು ಏನು ಮಾಡಲಿ ಅಂದ. ಒಂದು ಸುಂದರವಾದ ಹೆಣ್ಮಗಳನ್ನು ಮದುವೆ ಆಗು ಅಂದ. ಆದ್ರೆ ಮದುವೆ ಆಗಿ ಏನು ಮಾಡಲಿ ಅಂತ ಕೇಳಿದ್ ನಾನು. ಒಂದೆರಡು ಚಂದನ ಮಕ್ಕಳು ನಡಿ ಅಂದ. ಮಕ್ಕಳು ನಡೆದು ಏನು ಮಾಡಲಿ ಅಂದ. ಒಳ್ಳೆಯ ಸಂಸ್ಕಾರ ಕೊಟ್ಟು ವಿದ್ಯಾಭ್ಯಾಸ ಮಾಡು, ಅವ್ರ ಸಮಾಜದೊಳಗೆ ಉತ್ತಮವಾಗಿರ್ತಕ್ಕಂಥ ಸ್ಥಾನ ಪಡ್ಕೊಂತಾರೆ, ಆಗ ಸ್ಯಾಲ್ರಿ ತರ್ತಾರೆ, ನೀನು ಅವಾಗ ಆರಾಮಿರು ಅಂದ. ಹೌದಾ, ಹಾಗಾದ್ರೆ ನಾನೀಗ ಏನು ಮಾಡಕತ್ತೀನಿ ಅಂದಂತವ. ಅಂದ್ರೆ ನಾನೀಗ ಆರಾಮಾದೀನಿ, ಇಷ್ಟೆಲ್ಲ ಕಷ್ಟಪಟ್ಟು ಮಾಡೋದಕ್ಕ ಆರಾಮಿರೋದಕ್ಕ, ಮತ್ತೆ ನನ್ಗೆ ಇಷ್ಟೆಲ್ಲ ಕಷ್ಟಪಟ್ಟು ಅಂತ ಹೇಳ್ತೀನಿ, ಈಗ ಆರಾಮದಿನಲ್ಲ ಅಂತ. ಈ ಥರ ಹೇಳ್ತಕ್ಕಂಥ ಯುವಕರನ್ನ ನಾವು ನೋಡ್ತಾ ಇದ್ದೀವಿ ಭಾಳಷ್ಟು ಜನರನ್ನು. ಇದರಿಂದ ದೇಶ ಏನನ್ನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯತೆಗಳಿಲ್ಲ. ಇಂಥವರು ದೇಶಕ್ಕೆ ಬೇಕಾಗಿಲ್ಲ. ಅದಕ್ಕೋಸ್ಕರವಾಗಿ ಎಲ್ಲ ತಾಯಂದಿರೇ, ಬಂಧುಗಳೇ ಮತ್ತು ಪೋಷಕರೇ, ಮಕ್ಕಳಿಗೆ ಜವಾಬ್ದಾರಿ ಅಂತಕ್ಕಂಥದ್ದನ್ನು ಕಲಿಸಿಕೊಡಿ.
ನಾವು ಹಣಕಾಸಿನಿಂದ ಸ್ಥಿತಿವಂತರದೀವೋ ಅಥವಾ ಸ್ಥಿತಿವಂತರ ಕಡಿಮೆ ಐತೋ ಗೊತ್ತಿಲ್ಲ ನಮಗೆ, ಆದ್ರೆ ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ಕೊಡಿ. ನಿನ್ನಲ್ಲಿರಬಹುದಾಗಿರ್ತಕ್ಕಂಥ ಅಗಣಿತವಾಗಿರ್ತಕ್ಕಂಥ ಶಕ್ತಿ ಇದೆ, ಅಗಾಧವಾದ ಶಕ್ತಿ ಅಂತಕ್ಕಂಥದ್ದು ಇದೆ ಅಂತ ಅವನಿಗೆ ಕಲಿಸ್ಕೊಡಿ. ನಿನ್ನ ಮೈಂಡ್ ಪವರ್ ಐತಲ್ಲ, ಅದರ ಮುಖಾಂತರವಾಗಿ ಎಂಥ ಎತ್ತರದ ವ್ಯಕ್ತಿಯಾದರೂ ನೀನು ಆಗ್ಬೋದು. ಆಗ ತಾನೇ ಹುಟ್ಟಿದ ಮಗುವನ್ನು ನನ್ನ ಕೈಯಲ್ಲಿ ಕೊಡಿ, ಅವನನ್ನೊಬ್ಬ ವಿಜ್ಞಾನಿಯನ್ನಾಗಿಯೋ, ಒಬ್ಬ ತಜ್ಞನನ್ನಾಗಿಯೋ, ಒಬ್ಬ ಡಾಕ್ಟರ್ನನ್ನಾಗಿಯೋ, ಒಬ್ಬ ವಿದ್ವಾಂಸನನ್ನಾಗಿಯೋ, ಮೇನ್ ಡಕಾಯಿತನನ್ನಾಗಿಯೋ, ನೀನು ಯಾವ ಥರ ಬಯಸ್ತೀನಿ ನಾನು ಆ ಥರ ಮಾಡ್ತೀನಿ ಅಂತ ಒಬ್ಬ ಮನಃಶಾಸ್ತ್ರಜ್ಞ ಮಾತಾಡ್ತಾನೆ. ನಾ ಹೇಳ್ತಕ್ಕಂಥದ್ದು ಇಷ್ಟೇ ಉದ್ದೇಶ. ಆ ಮಗುವಿನಲ್ಲಿ ಎಲ್ಲ ಸಾಮರ್ಥ್ಯ ಅಂತಕ್ಕಂಥದ್ದಿದೆ. ಆ ಸಾಮರ್ಥ್ಯದಿಂದ ಅವನು ಬೆಳೆದು ಗಟ್ಟಿಯಾಗಿ ನಿಲ್ತಕ್ಕಂಥ ಒಂದು ವ್ಯವಸ್ಥೆ ಅಂತಕ್ಕಂಥದ್ದನ್ನು ಕಲಿಸ್ಕೊಡ್ಬೇಕಾಗಿದೆ ನಾವಿವತ್ತು. ಅದನ್ನು ಬಿಟ್ಟು ನಾವು ವೃತ ಆ ಮಗುವಿನ ಏನೆಲ್ಲವನ್ನು ಕೊಡಿಸ್ತೀವಿ. ತಂದೆ ತಾಯಿಗಳು ನಾವೆಲ್ಲ ಮಕ್ಕಳನ್ನು ಎತ್ತಿರ್ತೀವಿ ಅಂತ ಹೇಳಿದ್ರೆ ಬಹಳಷ್ಟು ಪ್ರೀತಿ. ಯಾಕಂದ್ರೆ ಒಂದು ಮಗುವನ್ನ ನಾನು ಒಂದು ಸ್ವಲ್ಪ ನೈಜವಾಗಿ ಮಾತಾಡ್ತೀನಿ, ದಯವಿಟ್ಟು ಯಾರ ಅನ್ಯತಾ ಭಾವಿಸಬಾರ್ದು. ಇವತ್ತು ಒಂದು ಮಗುವನ್ನು ಪಡಿಬೇಕಾದ್ರೆ ಕನಿಷ್ಠ ಮಿನಿಮಮ್ 1 ಲಕ್ಷ ರೂಪಾಯಿ ತೆಗೆದಿಡಬೇಕಾಗಿದೆ. ದೇವರೆಲ್ಲ ಸೌಭಾಗ್ಯಗಳನ್ನು ಒದಗಿಸಿಕೊಟ್ಟಾಗಲೂ ಸಹ ಆ ಮಗು ಹೊರಗಡೆ ಜಗತ್ತಿಗೆ ಬರಬೇಕಾದ್ರೆ ಕನಿಷ್ಠ 1 ಲಕ್ಷ ಖರ್ಚು ಮಾಡಿ ಹಾಸ್ಪಿಟ್ಲಿಂದ ಹೊರಗೆ ತರಬೇಕಾಗಿದೆ. ಇಂಥ ಒಂದು ಗಂಭೀರ ಚಿಂತನೆ ಇರಬೇಕಾದಾಗ ಆ ಮಗುವಿಗೆ ಇಷ್ಟೆಲ್ಲ ಖರ್ಚು ಮಾಡಿದ್ದೀನಿ, ಏನೋ ಮಾಡಿದ್ದೀನಿ, ಒಂದ ಐತಿ ಎರಡ ಐತಿ, ಹೆಂಗಾರ ಬೆಳೀಲಿ ಅನ್ನೋದು ಬೇಡ. ಸಾಧ್ಯವಾದಷ್ಟು ಆ ಮಗುವಿಗೆ ಸಂಸ್ಕಾರ ಕೊಡುವಂಥ ನಿಟ್ಟಿನೊಳಗೆ ಬೆಳೆಸಬೇಕಾಗಿದೆ. ಆ ಮಗು ಏನು ಕೇಳುತ್ತೆ ಆ ಕೇಳಿದ್ದೆಲ್ಲವನ್ನ ಕೊಡಿಸ್ಬೇಕು ಅಂತಕ್ಕಂಥ ಉದಾರತೆ ತಮ್ಮದಾಗದೇ ಇರಲಿ ಅಂತ ನನ್ನ ರಿಕ್ವೆಸ್ಟ್. ನಿಮಗೆ ಕೊಡುವ ಶಕ್ತಿ ಐತೆ ಇಲ್ಲ ಅಂತಲ್ಲ, ನಿಮ್ಮ ಮಗು ಬೇಡಿರ್ತಕ್ಕಂಥ ಬೇಕು ಬೇಡಿಗಳನ್ನೆಲ್ಲ ಈಡೇರಿಸುವಂತಹ ದಕ್ಷತೆ ಸಾಮರ್ಥ್ಯ ನಿಮ್ಮಲ್ಲಿದೆ. ಆದರೆ ಅದು ಏನು ಕೇಳುತ್ತೆ, ಯಾಕೆ ಕೇಳುತ್ತೆ, ಯಾವಾಗ ಕೇಳುತ್ತೆ ಅನ್ನೋದನ್ನು ವಿಚಾರ ಮಾಡಿ, ಇದನ್ನು ಕೊಡಬೇಕಾ ಕೊಡಬಾರ್ದಂತ ವಿಚಾರ ಮಾಡಿ ಅವರಿಗೆ ಅವಕಾಶಗಳನ್ನು ಸವಲತ್ತುಗಳನ್ನು ಪೂರೈಸುವ ತಂದೆ ತಾಯಿಗಳು ತಾವಾಗಬೇಕಂತ ನನ್ನ ರಿಕ್ವೆಸ್ಟ್. ಯಾಕಂತ ಕೇಳಿದ್ರೆ ಇವತ್ತು ಯಾವುದೇ ವ್ಯಕ್ತಿ ಐಷಾರಾಮಿ ಜೀವನಕ್ಕೆ ಬಹಳಷ್ಟು ಬೆಲೆ ಕೊಡ್ತಕ್ಕಂಥ ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೀವಿ. ದೊಡ್ಡ ದೊಡ್ಡ ವಸ್ತುಗಳನ್ನು ನಾನು ಬಹಳ ಉದಾಹರಣೆ ಹೇಳಂಗಿಲ್ಲ. ಇವತ್ತು ಜಗತ್ತಿನೊಳಗೆ ನಮ್ಮ ನಿಮ್ಮನ್ನ ಎಲ್ಲರನ್ನ ಮೂಢರನ್ನಾಗಿ ಮಾಡಿರ್ತಕ್ಕಂಥದ್ದು, ನಮ್ಮತನವನ್ನೆಲ್ಲವನ್ನು ಮರೆಸಿಕೊಂಡಿರ್ತಕ್ಕಂಥ ಈ ಚಿಕ್ಕವಾಗಿರ್ತಕ್ಕಂಥ ಒಂದು ವಸ್ತು ಇದು. ಎಷ್ಟು ಆಕರ್ಷಣೀಯ ಕೇಂದ್ರ ಆಗಿದೆ ಅಂತ ಹೇಳಿದ್ರೆ ಇವತ್ತ ಇದಿಲ್ಲದೆ ಇದ್ರೆ ಜಗತ್ತಿಲ್ಲ. ನಿಮ್ಗೆ ಅತ್ಯಮೂಲ್ಯವಾಗಿರ್ತಕ್ಕಂಥ ಸಂಬಂಧಗಳಂತ ಯಾವನ್ನ ಕರಿತೀರಿ ನೋಡು, ಆ ಯಾರು ಇರ್ಲಾರ್ದೆ ಇದ್ರು ಬದುಕ್ತೀರಿ. ಒಂದು 10-15 ನಿಮಿಷ ಮೊಬೈಲ್ ಇಲ್ಲ ಅಂತ ಹೇಳಿದ್ರೆ ಬದುಕಕ್ಕಾಗಲ್ಲ. ಕರೆಕ್ಟಾ ನಾನು ಹೇಳ್ತಾ ಇರ್ತದು? ಅದಕ್ಕೆ ದಯವಿಟ್ಟು ನಿಮ್ಮ ಮಕ್ಕಳಿಗೆ ಈ ಮೊಬೈಲ್ ಅಂತಕ್ಕಂಥದ್ದನ್ನ ಗೀಳು ಹಚ್ಚಿಸಬೇಡಿ. ಈ ಮೊಬೈಲ್ ಸಂಪರ್ಕ ಅಂತಕ್ಕಂಥ ದೂರಿಸ್ತಕ್ಕಂಥ ಕೆಲಸ ಮಾಡಿ. ಒಬ್ಬ ಮಗಳು ಮೊಬೈಲ್ ಕೇಳಿದ್ರು ಅಥವಾ ಮಗ ಕೇಳಿದ್ನ ಅಂತ ಹೇಳಿದಾಗ ಕೊಟ್ಟಿಸ್ಬಿಡ್ತಾರೆ. ಇನ್ನೊಬ್ಬ ಅವ್ರ ಆರ್ಥಿಕ ಶಕ್ತಿ ಇತ್ತು, ಇನ್ನೇನಿತ್ತು ಕೊಟ್ಟರು. ಇನ್ನೊಬ್ಬರಿಗೆ ಕೊಡೋ ಶಕ್ತಿ ಇಲ್ಲ, ಆದ್ರೆ ಮನೆಗೆ ಹುಡುಗಿ ಕಿಟಕಿಟಿ ಮಾಡೋದು. ಆಗ ತಿಳಿಸಿ ಹೇಳಬೇಕಾಗಿದೆ, ದಯವಿಟ್ಟು ಮಕ್ಕಳನ್ನು ಈ ಥರ ವಿಚಾರ ಮಾಡಬೇಕಾಗಿದೆ. ನನ್ನ ತಂದೆಯ ಆರ್ಥಿಕ ಸ್ಥಿತಿಗತಿ ಏನು, ನನ್ನ ತಂದೆ ತಾಯಿಗಳು ಎಷ್ಟು ಕಷ್ಟಪಡ್ತಿದ್ದಾರೆ ಅನ್ನೋದನ್ನ ವಿಚಾರ ಮಾಡಿದ್ರೆ ಅವು ಮಕ್ಕಳು ಅಂತ ಅರ್ಥ. ಆ ವಿಚಾರ ಮಾಡಿ ತಿಳಿದಂಗ ಮಂದಿ ಮಾತು ಕೇಳಿ ಕೇಳಿದ್ರಂದ್ರೆ ಮಕ್ಕಳೇ ಅಲ್ಲ ಅಂತ ನನ್ನ ಅಭಿಪ್ರಾಯದಲ್ಲಿ. ಅದಕ್ಕೆ ಮಗ್ಗಲ ಮನಿ ಮಲ್ಲವ ಕುಣಿತಾಳ ಅಂತೇಳಿ ಕಡೆ ಮನಿ ಕಲ್ಲವ ಕುಣಿಯಕ್ಕೆ ಹೋಗಿ ಕಾಲನ್ ಪಿಲ್ಲೇವ್ ಕಳ್ಕೊಂಡ್ಲ ಅಂತ ಒಂದು ಗಾದೆ ಮರದ್ ಬರ್ತಾನೆ. ಹಳ್ಳಿ ಹೇಳೋದು ಭಾಳ ಚಂದ ಹೇಳ್ತಾರೆ. ಅದಕ್ಕೆ ಭಾಳ ವಿಚಾರ ಮಾಡ್ಬೇಕು.